ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಹಾಗಾದರೆ ಕೆಳಗಡೆ ಕಾಣ್ತಾ ಇರೋ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಕೂಡ ಒತ್ತಿ. ಹೀಗೆ ಮಾಡೋದ್ರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ಆ ವಿಡಿಯೋನ ನೋಡಬಹುದು.
ವೇದಿಕೆಯನ್ನು ಅಲಂಕರಿಸಿರುವ ಮುಖ್ಯ ಗುರುಗಳೇ, ಅತಿಥಿ ಗಣ್ಯರೇ, ನನ್ನ ಸಹ ಶಿಕ್ಷಕರೇ, ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗ ಒಂದು ಪುಟ್ಟ ಕತೆ ಕೇಳಿ. ಒಮ್ಮೆ ಒಂದು ಹಕ್ಕಿ ಬಲೆಯೊಳಗೆ ಸಿಕ್ಕಿಬಿತ್ತು. ಅಲ್ಲಿ ಅದಕ್ಕೆ ಆಹಾರವಿತ್ತು, ನೀರಿತ್ತು, ಆದರೆ ಹಾರಲು ಆಕಾಶ ಇರಲಿಲ್ಲ. ದಿನಗಳು ಹೀಗೆ ಕಳೆದವು. ಒಂದು ದಿನ ತನ್ನ ಸ್ನೇಹಿತರ ಸಹಾಯದಿಂದ ಬಲೆ ಹರಿಯಿತು. ಹಕ್ಕಿ ಹೊರಗೆ ಹಾರಿತು. ಮತ್ತೆ ಅದು ಹಿಂದಿರುಗಲಿಲ್ಲ. ಏಕೆ ಗೊತ್ತಾ? ಸ್ವಾತಂತ್ರ್ಯದ ರುಚಿ ಒಮ್ಮೆ ಸಿಕ್ಕರೆ ಬಂಧನವನ್ನು ಸಹಿಸಲಾಗುವುದಿಲ್ಲ. ನಮ್ಮ ದೇಶವೂ ಹೀಗೆಯೇ. ಶತಮಾನಗಳ ಬಂಧನದ ನಂತರ 1947ರ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯದ ಗಾಳಿ ಸಿಕ್ಕಿತು. ಆ ಗಾಳಿ ನಮ್ಮ ಆತ್ಮವನ್ನು ಹೊಸ ಜೀವದಿಂದ ತುಂಬಿತು. ಆಗಸ್ಟ್ 15 ಕೇವಲ ದಿನಾಂಕವಲ್ಲ, ಅದು ಒಂದು ನೆನಪು, ಒಂದು ಪ್ರತಿಜ್ಞೆ, ಒಂದು ಹೊಣೆಗಾರಿಕೆ. ಸ್ವಾತಂತ್ರ್ಯವನ್ನು ಪಡೆದ ದಿನವನ್ನು ನಾವು ಪ್ರತಿ ವರ್ಷ ಆಚರಿಸ್ತಾ ಇರ್ತೇವೆ. ಈ ನಮ್ಮ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಬಂದಿಲ್ಲ. ಇದಕ್ಕಾಗಿ ಲಕ್ಷಾಂತರ ಹೋರಾಟಗಾರರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹೋರಾಡಿದರು. ಅವರೆಲ್ಲರನ್ನು ಸ್ಮರಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ಪ್ರಿಯ ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ ಎಂದರೆ ಕೇವಲ ಬ್ರಿಟಿಷರ ಆಡಳಿತದ ಕೊನೆಯಲ್ಲ, ಅದು ಒಂದು ದೊಡ್ಡ ಹೊಣೆಗಾರಿಕೆಯ ಹೆಸರು. ಸ್ವಾತಂತ್ರ್ಯ ಎಂದರೆ ಸ್ವಂತವಾಗಿ ಯೋಚಿಸುವ ಹಕ್ಕು, ಸತ್ಯವಾಗಿ ಮಾತನಾಡುವ ಧೈರ್ಯ, ತಪ್ಪು ಮಾಡದೆ ಬದುಕುವ ಪ್ರಾಮಾಣಿಕತೆ ಮತ್ತು ಇನ್ನೊಬ್ಬರ ಹಕ್ಕನ್ನು ಗೌರವಿಸುವ ಸಂಸ್ಕಾರ. ಇದನ್ನು ಕೇವಲ ಪುಸ್ತಕದಲ್ಲಿ ಓದಿದರೆ ಸಾಕಾಗುವುದಿಲ್ಲ. ನಮ್ಮ ಬದುಕಿನ ಪ್ರತಿಯೊಂದು ನಿರ್ಧಾರದಲ್ಲೂ, ಪ್ರತಿಯೊಂದು ನಡೆ ನುಡಿಗಳಲ್ಲೂ ಅದು ವ್ಯಕ್ತವಾಗಬೇಕು. ಆಗಲೇ ಸಂಪೂರ್ಣ ಸ್ವಾತಂತ್ರ್ಯದ ಅರ್ಥಪೂರ್ಣ ಬದುಕನ್ನು ಜೀವಿಸಿದಂತಾಗುತ್ತದೆ. ಇಂದು ನಮ್ಮ ದೇಶದ ಎದುರು ನಿಂತಿರುವ ಸವಾಲುಗಳು ಭಿನ್ನವಾದವು. ಹಿಂದಿನ ಹೋರಾಟಗಾರರು ಗುಂಡು ಹಿಡಿದ ಶತ್ರುಗಳನ್ನು ಎದುರಿಸಿದರು. ಆದರೆ ಇಂದಿನ ಶತ್ರುಗಳು ಅಜ್ಞಾನ, ಸೋಮಾರಿತನ, ಭ್ರಷ್ಟಾಚಾರ, ದ್ವೇಷ ಇವುಗಳ ವಿರುದ್ಧ ಹೋರಾಡಲು ಶಸ್ತ್ರವಾಗಿ ನಿಮ್ಮ ಕೈಯಲ್ಲಿರುವುದು ಶಿಕ್ಷಣ, ಶ್ರಮ ಮತ್ತು ಶಿಸ್ತು. ಈ ಶಸ್ತ್ರಗಳನ್ನು ಬಳಸಿದರೆ ನೀವು ಕೇವಲ ನಿಮ್ಮ ಜೀವನವನ್ನೇ ಅಲ್ಲ, ನಿಮ್ಮ ಸುತ್ತಲಿನವರ ಜೀವನವನ್ನು ಬೆಳಗಿಸಬಹುದು.
ನಿಮಗೆ ನನ್ನದೊಂದು ಕಿವಿ ಮಾತು ಸದಾ ನೆನಪಿರಲಿ. ನೀವು ಓದುತ್ತಿರುವುದು ಕೇವಲ ಪರೀಕ್ಷೆಯಲ್ಲಿ ಪಾಸಾಗಲು ಮಾತ್ರವಲ್ಲ, ನಿಮ್ಮ ವಿದ್ಯೆ ನಿಮ್ಮ ಜೀವನವನ್ನು ರೂಪಿಸಲು, ನಿಮ್ಮ ಕನಸುಗಳನ್ನು ನನಸಾಗಿಸಲು ಮತ್ತು ಸಮಾಜಕ್ಕೆ ಸೇವೆ ಮಾಡಲು ಉಪಯೋಗವಾಗಬೇಕು. ನಿಮ್ಮ ಕನಸು ದೊಡ್ಡದಾಗಿರಲಿ, ಆದರೆ ನಿಮ್ಮ ಮನಸ್ಸು ಇನ್ನೂ ದೊಡ್ಡದಾಗಿರಲಿ. ನೀವು ವೈದ್ಯರಾದರೂ, ಇಂಜಿನಿಯರ್ ಆದರೂ, ಶಿಕ್ಷಕರಾದರೂ, ಕೃಷಿಕರಾದರೂ, ಏನಾದರೂ ಮೊದಲು ಮಾನವರಾಗಿ, ಭಾರತೀಯರಾಗಿ. ಸ್ವಾತಂತ್ರ್ಯವನ್ನು ಪಡೆಯಲು ಅನೇಕ ಹೋರಾಟಗಾರರು ತಮ್ಮ ಜೀವತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗವನ್ನು ಗೌರವಿಸುವ ಅತ್ಯುತ್ತಮ ಮಾರ್ಗ ಎಂದರೆ ಪ್ರತಿದಿನ ಹೊಣೆಗಾರಿಕೆಯಿಂದ, ಪ್ರಾಮಾಣಿಕತೆಯಿಂದ ಮತ್ತು ಪ್ರೀತಿಯಿಂದ ಬದುಕುವುದು. ದೇಶವನ್ನು ಬದಲಿಸಲು ಪ್ರತಿಯೊಬ್ಬರೂ ನಾಯಕರಾಗಬೇಕಿಲ್ಲ, ಒಳ್ಳೆಯ ನಾಗರಿಕನಾಗುವುದೇ ಸಾಕು. ಒಳ್ಳೆಯ ನಾಗರಿಕನು ತನ್ನ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮಾಡಿದರೆ ದೇಶ ಸ್ವತಃ ಬದಲಾಗುತ್ತದೆ. ಆದ್ದರಿಂದ ಇಂದಿನ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವು ಕೇವಲ ಧ್ವಜಾರೋಹಣ ಮಾಡಿ ಸಿಹಿ ತಿಂದು ಮನೆಗೆ ಹೋಗುವುದು ಬೇಡ. ನಮ್ಮ ಹೃದಯದಲ್ಲಿ ಒಂದು ಹೊಸ ಪ್ರತಿಜ್ಞೆ ಮಾಡೋಣ. ನಾನು ನನ್ನ ದೇಶವನ್ನು ಹೆಮ್ಮೆಯಿಂದ ಕಾಪಾಡುತ್ತೇನೆ, ಅದರ ಗೌರವವನ್ನು ಉಳಿಸುತ್ತೇನೆ ಮತ್ತು ಪ್ರತಿದಿನ ಅದರ ಬೆಳವಣಿಗೆಗೆ ಒಂದು ಹೆಜ್ಜೆ ಇಡುತ್ತೇನೆ ಎಂದು. ನನ್ನ ಮನದಾಳದ ಮಾತುಗಳನ್ನು ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದವರಿಗೂ, ಶಾಂತ ರೀತಿಯಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ವಂದೇ ಮಾತರಂ. ಆತ್ಮೀಯ ಶಿಕ್ಷಕರೇ, ಈ ಭಾಷಣ ನಿಮಗೆ ಇಷ್ಟವಾಯ್ತಾ? ವಿಭಿನ್ನವಾಗಿತ್ತಾ? ಸ್ಫೂರ್ತಿದಾಯಕವಾಗಿತ್ತಾ? ಹಾಗಿದ್ರೆ ಕೂಡಲೇ ಲೈಕ್ ಮಾಡಿ. ಹೇಗಿತ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಲೈಕ್ ಮತ್ತು ಕಾಮೆಂಟ್ ನನಗೂ ಕೂಡ ಸ್ಫೂರ್ತಿ ನೀಡುತ್ತೆ. ನಾಳಿನ ನಿಮ್ಮ ಭಾಷಣ ಅದ್ಭುತವಾಗಿ ಮೂಡಿಬರಲಿ ಎಂದು ಆಶಿಸುತ್ತಾ ಭೇಟಿಯಾಗೋಣ ಮುಂದಿನ ವಿಭಿನ್ನ ಮತ್ತು ವಿನೂತನ ಭಾಷಣದೊಂದಿಗೆ. ಧನ್ಯವಾದಗಳು.